Good news, good news, good news. ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು ಎಲ್ಲ ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಇರುವ ಹಳದಿ ಲೋಹವಾಗಿ ಖ್ಯಾತಿ ಪಡೆದಿರುವ ಚಿನ್ನದ ದರ ದಿನದಿಂದ ದಿನಕ್ಕೆ ಏರಿಕೆಯ ಹಾದಿಯನ್ನ ಕಾಣುತ್ತಿದೆ. ಇಂದು ಚಿನ್ನವನ್ನ ಮಹಿಳೆಯರಿಂದ ಹಿಡಿದು ಪುರುಷರು ಇಷ್ಟಪಡುತ್ತಾರೆ. ಚಿನ್ನವನ್ನ ಖರೀದಿಸುವ ಗ್ರಾಹಕ ವರ್ಗ ಬೆಲೆ ಯಾವಾಗ ಕಡಿಮೆಯಾಗುವುದು ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಒಟ್ಟಿನಲ್ಲಿ ಬಂಗಾರ ಇಂದು ಪ್ರತಿಯೊಬ್ಬರಿಗೂ ನೆಚ್ಚಿನ ವಸ್ತುವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಸ್ವಲ್ಪ ಸ್ವಲ್ಪವೇ ಭಾರಿ ಏರಿಕೆ ಕಾಣುತ್ತಿದೆ. ಒಟ್ಟಿನಲ್ಲಿ ಚಿನ್ನ ಬೆಳ್ಳಿಯ ಈ ಪಾಟಿ ಏರಿಕೆ ಪ್ರತಿಯೊಬ್ಬರನ್ನ ಆಶ್ಚರ್ಯಕ್ಕೆ ದೂಡುತ್ತಿದೆ. ವಿವಾಹ ಹಾಗೂ ಇನ್ನಿತರ ಸಂಭ್ರಮಾಚರಣೆಯಲ್ಲಿ ಪ್ರಮುಖವಾಗಿರುವ ಈ ಲೋಹಗಳ ಬೆಲೆ ಏರಿಕೆಯಿಂದ ಪ್ರತಿಯೊಬ್ಬರೂ ಕಂಗಾಲಾಗಿರುವುದು ನಿಜವಾಗಿದೆ. ಸದ್ಯಕ್ಕೆ ಅಂದರೆ ಲೋಕಸಭಾ ಚುನಾವಣೆಯ ವೇಳೆಯಲ್ಲಿ ಇಡೀ ದೇಶಾದ್ಯಂತ ಇದೀಗ ಚಿನ್ನದ ಬೆಲೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ. ಹೌದು, ನಿನ್ನೆಯ ದರಕ್ಕೆ ಹೋಲಿಕೆ ಮಾಡಿ ನೋಡಿದರೆ ಇಂದು ಭಾರಿ ಪ್ರಮಾಣದಲ್ಲಿ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದ್ದು ನೀವು ಸ್ಕ್ರೀನ್ನ ಮೇಲೆ ನೋಡುತ್ತಿರುವ ಹಾಗೆ ಇಂದಿನ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ದರದಲ್ಲಿ ಒಟ್ಟು ಮುನ್ನೂರ ಐವತ್ತು ರೂಪಾಯಿ ಇಳಿಕೆ ಕಂಡಿದ್ದು ಗ್ರಾಹಕರ ಮುಖದಲ್ಲಿ ಅಲ್ಪ ಮಟ್ಟಿಗೆ ಮಂದಹಾಸ ಮೂಡಿದೆ. ಹೀಗೆ ಒಂದು ಗ್ರಾಂ, ಒಂದು ಗ್ರಾಂ, ಎಂಟು ಗ್ರಾಂ ಹಾಗೂ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಎಂದು ಸ್ಕ್ರೀನ್ನ ಮೇಲೆ ವೀಕ್ಷಿಸಬಹುದು. ಇನ್ನು ವೀಕ್ಷಕರೇ, ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ದರದಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಒಟ್ಟು ಮುನ್ನೂರ ಎಪ್ಪತ್ತು ರೂಪಾಯಿ ಇಳಿಕೆ ಕಂಡಿದ್ದು ಸದ್ಯದ ದರ ನೀವು ಸ್ಕ್ರೀನ್ನ ಮೇಲೆ ವೀಕ್ಷಿಸಬಹುದು. ಇನ್ನು ಬಂಗಾರ ಒಂದೇ ಅಲ್ಲ, ಬೆಳ್ಳಿ ಕೂಡ ಸಖತ್ ಕಾಸ್ಟ್ಲಿಯಾಗಿದೆ. ಚಿನ್ನದಂತೆ ಬೆಳ್ಳಿಯ ಬೆಲೆ ಕೂಡ ಏರಿಕೆ ಇಳಿಕೆಯ ಹಾದಿಯನ್ನ ಕಾಣುತ್ತಿದ್ದು ಬೆಳ್ಳಿಯ ಬೇಡಿಕೆಯನ್ನ ಹೆಚ್ಚಿಸಿದೆ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಎಲ್ಲರಿಗೂ ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.